ಪ್ರಿಯ ಸ್ನೇಹಿತರೆ, ದೀಪನಾ ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ವಿಶಿಷ್ಟವಾದ ಶಿವಲಿಂಗದ ಬಗ್ಗೆ ನಾವು ಕಾನ್ಸೆಪ್ಟನ್ನು ತೆಗೆದುಕೊಂಡು ಬಂದಿದ್ದೀವಿ. ಈ ಶಿವಲಿಂಗದ ಒಂದು ವಿಶೇಷ ಏನಪ್ಪಾ ಅಂದ್ರೆ, ಈ ಶಿವಲಿಂಗ ಕಲಿಯುಗದ ಅಂತ್ಯ ಹತ್ತಿರ ಬರ್ತಾ ಇದೆ ಅಂತ ಭವಿಷ್ಯ ನುಡಿದಿದೆಯಂತೆ. ಹಾಗಾದ್ರೆ ಈ ಶಿವಲಿಂಗ ಯಾವುದು, ಎಲ್ಲಿದೆ, ಅದೆಲ್ಲವನ್ನ ನಾವು ಡೀಟೇಲ್ಸ್ ತಿಳಿಸ್ತೀವಿ. ಆದ್ರೆ ಅದಕ್ಕೂ ಮುಂಚೆ ನಮ್ಮ ದೀಪನಾ ಸ್ಟುಡಿಯೋಸ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ಮರೆಯದೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡೋದನ್ನ ಮಾತ್ರ ಮರೆಯಬೇಡಿ. ಪ್ರಪಂಚ ಅಂತ್ಯ ಆಗುತ್ತಂತೆ ಅಂದ್ರೆ ಯಾರು ಸಹ ನಂಬೋದಕ್ಕೆ ಸಿದ್ರಿಲ್ಲ. ಯಾಕಂದ್ರೆ ಈ ರೀತಿ ಹಲವು ಬಾರಿ ಹೇಳಿದ್ರು ಒಂದಿಷ್ಟು ಭೂಮಿ ಅಲುಗಾಡಿಲ್ಲ. ಆದ್ರೆ ಪ್ರಪಂಚ ಅಂತ್ಯವಾಗುತ್ತೆ, ಕಲಿಗಾಲ ಅಂತ್ಯವಾಗುತ್ತೆ ಅನ್ನೋ ಹತ್ತು ಹಲವು ಭವಿಷ್ಯವಾಣಿಗಳು ಈಗಲೂ ಕೇಳ್ಬರ್ತಾ ಇವೆ. ಅದರಲ್ಲಿ ಕೆಲವು ಸಾವಿರಾರು ವರ್ಷದ ಮುಂದಿನ ಭವಿಷ್ಯವಾಣಿಯಾಗಿವೆ. ಇನ್ನು ಕೆಲವು ನಮ್ಮ ಜೀವಿತಾವಧಿಯಲ್ಲಿ ಸಂಭವಿಸಬಹುದಾದ ಭವಿಷ್ಯವೂ ಆಗಿದೆ. ಆದ್ರೆ ನಾವಿಂದು ಹೇಳ್ತಾ ಇರೋದು ನಮ್ಮ ದೇಶದೊಳಗೆ ಪ್ರಪಂಚ ಅಂತ್ಯವಾಗುತ್ತೆ ಅಂತ ಹೇಳಿರುವ ಭವಿಷ್ಯವಾಣಿಯ ಬಗ್ಗೆ. ಅದರಲ್ಲೂ ದೇವಾಲಯವೊಂದರಲ್ಲಿ ಪ್ರಪಂಚದ ಅಂತ್ಯದ ಬಗ್ಗೆ ಭವಿಷ್ಯವಿದೆ. ಅಲ್ಲಿನ ಸ್ಥಳೀಯರು ಇದನ್ನ ಗಂಭೀರವಾಗಿ ನಂಬಿಕೊಂಡಿದ್ದಾರೆ. ಹಾಗಾದ್ರೆ ಯಾವುದು ಆ ದೇವಾಲಯ, ಅಲ್ಲಿರುವ ಭವಿಷ್ಯವಾಣಿ ಏನು, ಯಾವಾಗ ಪ್ರಪಂಚ ಅಂತ್ಯ, ಹೀಗೆ ಈ ಎಲ್ಲ ಪ್ರಶ್ನೆಗಳಿಗೂ ಇಲ್ಲಿ ಉತ್ತರ ಕೊಡಲಾಗಿದೆ. ಬೆಳೆಯುತ್ತಲಿದೆ ಶಿವಲಿಂಗ, ಪ್ರಪಂಚ ಅಂತ್ಯವಾಗಲಿದೆ ಎಂದು ಭವಿಷ್ಯ ನುಡಿದಿರುವ ದೇವಾಲಯ ಇರೋದು ಉತ್ತರಾಖಂಡದ ಪಿಥೋರಾಗಢ್ ಜಿಲ್ಲೆಯ ಗಂಗೋಳಿ ಹತ್ ಪಟ್ಟಣದ ಸಮೀಪದಲ್ಲಿ. ಈ ದೇವಾಲಯ ಭೂಗತ ಗುಹೆ ವ್ಯವಸ್ಥೆಯಲ್ಲಿ ರೂಪುಗೊಂಡಿದೆ. ಸ್ನೇಹಿತರೆ, ಈ ದೇವಾಲಯ ಭೂಗತ ಗುಹೆಯ ವ್ಯವಸ್ಥೆಯಲ್ಲಿ ಇದೆಯಂತೆ. ನಿತ್ಯವೂ ನೂರಾರು ಭಕ್ತರು ಮತ್ತು ಸಾಹಸ ಪ್ರಿಯರು ಈ ಗುಹೆಯನ್ನು ಹುಡ್ಕೊಂಡು ಬರ್ತಾರೆ. ಇದಕ್ಕೆ ಪಾತಾಳ ಭುವನೇಶ್ವರ ದೇವಾಲಯ ಅಂತಲೂ ಕರೀತಾರೆ. ಇದೊಂದು ಭೂಗತ ಗುಹೆ ದೇವಾಲಯವಾಗಿದೆ. ಭಗವಾನ್ ಶಿವನಿಗೆ ಸಮರ್ಪಿತವಾಗಿದೆ. ಆಧ್ಯಾತ್ಮಿಕತೆ ಮತ್ತು ಹಿಂದೂ ಪುರಾಣಗಳಿಗೆ ನಂಬಲಾಗದಂತ ಸಂಬಂಧವನ್ನ ಈ ಶಿವಲಿಂಗ ಹೊಂದಿದೆ. ಆದಾಗ್ಯೂ ಅತ್ಯಂತ ಆಸಕ್ತಿದಾಯಕ ನಂಬಿಕೆ ಅಂದ್ರೆ ಈ ದೇವಾಲಯವು ಜಗತ್ತು ಯಾವಾಗ ಕೊನೆಯಾಗುತ್ತೆ ಅನ್ನೋದರ ಬಗ್ಗೆ ಕುರಿತು ಊಹಿಸಿದೆ. ಸ್ಥಳೀಯ ದಂತಕಥೆಗಳ ಪ್ರಕಾರ ಪಾತಾಳ ಭುವನೇಶ್ವರ ದೇವಾಲಯವನ್ನ ಮೊದಲು ಸೂರ್ಯ ರಾಜವಂಶದ ರಾಜ ಋತುಪರ್ಣನು ಪತ್ತೆ ಮಾಡಿದ್ನಂತೆ. dwapara yuga ಈ ಗುಹೆಯನ್ನು ಪಾಂಡವರು ಪರ್ವತಗಳಿಗೆ ಹೋಗುವ ಮೊದಲು ಇಲ್ಲಿ ಶಿವನನ್ನು ಪೂಜಿಸಿದ್ರು. ಕಿರಿದಾದ ಅಂಕು ಡೊಂಕಾದ ಅಂದ್ರೆ ಚಿಕ್ಕದಾದ ರಸ್ತೆ ಅಂಕು ಡೊಂಕಾದ ಭೂಗತ ಮಾರ್ಗವ ಗುಹೆಯೊಳಗೆ ಕರೆದೊಯ್ಯುತ್ತದೆ. ಭೂಗತ ಮಾರ್ಗ ಅಂದ್ರೆ ಅದು ಸಣ್ಣದಾದ ಕಾಡು ಪ್ರದೇಶಗಳಲ್ಲಿ ಇರುವಂತಹ ಒಂದು ಕಳ್ಳದಾರಿ. ಇದರ ಪ್ರಮುಖ ಅಂಶವೇನೆಂದ್ರೆ ಶಿವಲಿಂಗ. ಪ್ರತಿ ವರ್ಷ ಶಿವಲಿಂಗದ ಎತ್ತರ ಹೆಚ್ಚುತ್ತಿದೆ ಹಾಗಂತ ಸ್ಥಳೀಯರು ಹೇಳ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಶಿವಲಿಂಗವು ಗುಹೆಯ ಮೇಲ್ಛಾವಣಿಯನ್ನ ಮುಟ್ಟಿದಾಗ ಪ್ರಪಂಚವು ಕೊನೆಗೊಳ್ಳುತ್ತದೆ ಅನ್ನೋದು ಅಲ್ಲಿನ ನಂಬಿಕೆಯಾಗಿದೆ ಹಾಗೂ ಇದನ್ನು ನಂಬಲಾಗಿದೆ. ಇನ್ನು ಶಿವಲಿಂಗದ ಬೆಳೆಯುತ್ತಿರುವ ಎತ್ತರವು ನಾವು kaliyuga ಅಂತ ನಂಬುವ ಕೆಟ್ಟ ಕೆಲಸಗಳ ಬೆಳವಣಿಗೆಯ ಸಂಕೇತವೂ ಆಗಿದೆ. ಜನರು ಎಷ್ಟೇ ಕೆಟ್ಟ ಕೆಲಸಗಳನ್ನ ಮಾಡ್ತಾರೋ ಅಷ್ಟು ವೇಗವಾಗಿ ಶಿವಲಿಂಗ ಬೆಳೆಯುತ್ತಿದೆ ಅಂತ ನಂಬಲಾಗ್ತಾ ಇದೆ. ಕೆಲವು ಸ್ಥಳೀಯರು ಗುಹೆಯನ್ನು ಶಿವನ ವಾಸಸ್ಥಾನ ಅಂತ ನಂಬ್ತಾರೆ. ಅವನು ತನ್ನ ಭಕ್ತರ ಇಚ್ಛೆಯನ್ನ ಪೂರೈಸ್ತಾನೆ. ದೇವಾಲಯದ ಛಾವಣಿಯ ಮೇಲೆ ಶೇಷನಾಗನ ಆಕಾರದಲ್ಲಿದೆ ಅಂತ ನಂಬಲಾದ ಕಲ್ಲಿನ ರಚನೆಯು ಅಸ್ತಿತ್ವದಲ್ಲಿದೆ. ಲೋಕದ ಭಾರವನ್ನ ಬೆನ್ನ ಮೇಲೆ ಹಿಡಿದಿರುವವರು ಶೇಷನಾಗರ ಎಂದು ನಂಬಲಾಗ್ತಾ ಇದೆ. ಈ ದೇವಾಲಯದ ಮತ್ತೊಂದು ಕುತೂಹಲಕಾರಿ ಅಂಶವೆಂದ್ರೆ ರಣದ್ವಾರ ಅಂದ್ರೆ ಯುದ್ಧದ ಬಾಗಿಲು, ಪಾಪ್ ದ್ವಾರ ಅಂದ್ರೆ ಪಾಪದ ಬಾಗಿಲು, ಧರ್ಮದ್ವಾರ ಅಂದ್ರೆ ಧರ್ಮದ ಬಾಗಿಲು ಮತ್ತು ಮೋಕ್ಷ ದ್ವಾರ ಅಂದ್ರೆ ಮೋಕ್ಷದ ಬಾಗಿಲು ಎಂಬ ಹೆಸರಿನ ನಾಲ್ಕು ಪ್ರವೇಶ ದ್ವಾರಗಳು ಇಲ್ಲಿವೆ. ಲಂಕಾ ಯುದ್ಧದಲ್ಲಿ ರಾವಣನ ಮರಣದ ನಂತರ ಪಾಪ ದ್ವಾರವನ್ನ ಮುಚ್ಚಲಾಯಿತು. ಕುರುಕ್ಷೇತ್ರದಲ್ಲಿ ನಡೆದ ಮಹಾಭಾರತದ ಯುದ್ಧದ ನಂತರ ಯುದ್ಧದ ಬಾಗಿಲು ಮುಚ್ಚಲಾಯಿತು. ಪ್ರಸ್ತುತ ಎರಡು ದ್ವಾರಗಳು ಮಾತ್ರ ತೆರೆದಿವೆ, ಧರ್ಮದ್ವಾರ ಮತ್ತು ಮೋಕ್ಷದ್ವಾರ. ಆದ್ರೆ ಗುಹೆಯಲ್ಲಿರುವ ಶಿವಲಿಂಗ ಬೆಳೆಯುತ್ತಲೇ ಇದ್ದು ವರ್ಷದಿಂದ ವರ್ಷಕ್ಕೆ ಅದು ಮೇಲಿನ ಕಲ್ಲಿಗೆ ತಾಗುವಷ್ಟು ಹತ್ತಿರವಾಗ್ತಾ ಇದೆ. ಒಮ್ಮೆ ಇದು ಮೇಲಿನ ಕಲ್ಲಿಗೆ ತಾಗಿದ್ರೆ kaliyuga ಅಂತ್ಯವಾಗಲಿದೆ ಅಂತ ನಂಬಲಾಗ್ತಾ ಇದೆ. ಅಲ್ಲಿನ ಸ್ಥಳೀಯರು ಇದನ್ನು ಗಂಭೀರವಾಗಿ ನಂಬಿದ್ದಾರೆ. ಜೊತೆಗೆ ಶಿವನಿಗೆ ದಿನನಿತ್ಯ ಪೂಜೆಯನ್ನ ಅಲ್ಲಿನ ಸ್ಥಳೀಯರು ಸಲ್ಲಿಸ್ತಾ ಇದ್ದಾರೆ. ಸ್ನೇಹಿತರೆ, ಒಂದು ಶಿವಲಿಂಗ ಬೆಳೆಯುತ್ತಾ ಇದೆ, ಅದು ವರ್ಷದಿಂದ ವರ್ಷಕ್ಕೆ ದೊಡ್ಡದಾಗ್ತಾ ಇದೆ ಅನ್ನೋದನ್ನ ಈ ಮಾಹಿತಿಯಲ್ಲಿ ನಾವು ತಿಳಿಸ್ತಾ ಇದ್ದೀವಿ. ಸ್ನೇಹಿತರೆ, ಶಿವಲಿಂಗ ಒಂದು ದಿನದಿಂದ ದಿನಕ್ಕೆ ಬೆಳೀತಾ ಹೋಗ್ತಾ ಇದೆ. ಈ ಬೆಳವಣಿಗೆಯೇ kaliyuga anthya ಅನ್ನೋದನ್ನ ನಾವು ನಮ್ಮ ದೀಪನಾ ಸ್ಟುಡಿಯೋಸ್ನಲ್ಲಿ ಇವತ್ತು ನಾವು ತಿಳಿಸಿಕೊಟ್ಟಿದ್ದೇವೆ. ದೀಪನಾ ಸ್ಟುಡಿಯೋಸ್ನಲ್ಲಿ ಮಾಹಿತಿಯನ್ನ ಹಂಚ್ಕೊಂಡಿದ್ದೀವಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮರೆಯದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.